ಟಿವಿನಲ್ಲಿ ನೋಡ್ತೇವೆ, ಆ ಟಿವಿನ ನೋಡೋದಕ್ಕೂ ಟಿವಿ ನೋಡೋದಕ್ಕೆ ಭಾಳ ಚೆನ್ನಾಗಿರುತ್ತೆ. ಆದರೆ ಅಲ್ಲಿ ಹೋದಾಗ ನಮಗೆ ಎಕ್ಸ್ಪೀರಿಯೆನ್ಸ್ ಆಗುತ್ತಲ್ಲ, ಆವಾಗ ಇಷ್ಟು ಕಷ್ಟಪಡೋಂಥ ಪರಿಸ್ಥಿತಿ ಬಂದುಬಿಡ್ತಲ್ಲ ಹಾಗೆ ಅಂತ ನಮಗೆ ಅನ್ನಿಸ್ತು. ಅಲ್ಲಿ ಊಟ ತಿಂಡಿ ಅದು ಬಿಟ್ಬಿಡಿ, ಅಲ್ಲಿ ಯಾವುದೋ ಒಂದು ಊರಲ್ಲಿದ್ವಿ. ಆ ಊರಿನಲ್ಲಿ ಹಿಂಗೆ ಏನು ಹಿಂಗೆ ಆಗ್ಬಿಟ್ಟಿದೆಯಲ್ಲ, ರಾತ್ರಿ ಏನು ಮಾಡಬೇಕು, ಎಲ್ಲಿಗೆ ಹೋಗ್ಬೇಕು, ಒಳ್ಳೆಯ ಅನುಭವ, ಒಳ್ಳೆಯ ಅನುಭವನೇ. ಈ ರೀತಿ ಅನುಭವ ಜೀವನದಲ್ಲಿ ಒಬ್ರಿಗೆ ಆಗಲೇಬೇಕು. ಯಾಕೆಂದರೆ ಅಷ್ಟು ರಶ್ ಇದೆ, ಹೋಗೋಕಾಲ ಟ್ರಾಫಿಕ್ ಜಾಮ್ ಆಗಿದೆ, ರೋಡ್ ಗೊತ್ತಿಲ್ಲ, ಆ ಇರೋ ಡ್ರೈವರು ಕೂಡ ಕೇಳ್ಕೊಂಡು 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 ಹೋಗೋಂಥ ಪರಿಸ್ಥಿತಿ ಬಂತು. ಅಲ್ಲಿ ದುಡ್ಡು ಬಹಳ ಬೇಕೇ ಬೇಕು. ಯಾಕೆಂದರೆ ಆದರೆ ಟ್ರೈನಲ್ಲಿ ಬರ್ತಾಯಿದ್ರು ಜನ. ಟ್ರೈನಲ್ಲಿ ಬಂದು ಮೂಟೆ ಹೊತ್ಕೊಂಡು ಗಂಡಸರು ಹೆಂಗಸರು ಮಕ್ಕಳು, ಆ ಮಕ್ಕಳನ್ನೆಲ್ಲ ಕರ್ಕೊಂಡು ಮೂಟೆ ಹೊತ್ತು ತಲೆ ಮೇಲೆ ಇಟ್ಕೊಂಡು ನಡ್ಕೊಂಡು ಬರೋರು. ರೈಲ್ವೆ ಸ್ಟೇಷನ್ ನಡ್ಕೊಂಡು ನಡ್ಕೊಂಡು ಹೋಗ್ತಾಯಿದ್ರು. ಅದು ನೋಡಿದ ತಕ್ಷಣ ಏನು ಇಷ್ಟು ಜನ ಯಾಕೆ ಹೋಗ್ತಾರೆ ಇವರು, ಏನು ಕಾಜಿದ್ದು ಅಂತಂದ. ಅಲ್ಲಿ ಹೋಗಿ ದರ್ಶನ ಮಾಡೋದಕ್ಕೆ 1-2 ಸೆಕೆಂಡ್ ನಮಗೆ ಚಾನ್ಸ್ ಸಿಕ್ಕಿದ್ರೆ ಹೆಚ್ಚು. ಅಷ್ಟು ಪೂರ್ತಿ ನಮ್ಗೆ ನೋಡೋಕ್ಕಾಗಲೇ ಇಲ್ಲ. ಹೋದ ತಕ್ಷಣ ಹೋಗಿ ಹೋಗಿ ಅಂತ ಮುಂದೆ ಕಳಿಸ್ತಾಯಿದ್ರು. ಆ 4 ಗಂಟೆಗೆ ಟ್ರಾಫಿಕ್ ಜಾಮ್ ಆಗಿದ್ದು ನಮ್ಮ ರಾತ್ರಿ 10 ಗಂಟೆಗೆ ಬಿಟ್ಟರು. ಅಲ್ಲಿ 6 ಗಂಟೆ ತನಕ ನಾವು ರಸ್ತೆಯಲ್ಲೇ ಇದ್ವಿ. ಅಲ್ಲಿ ಊಟ ತಿಂಡಿ ಅದು ಬಿಟ್ಬಿಡಿ, ಅಲ್ಲಿ ಯಾವುದೋ ಒಂದು ಊರಲ್ಲಿದ್ವಿ. ಆ ಊರಿನಲ್ಲಿ ಹಿಂಗೆ ಏನು ಹಿಂಗೆ ಆಗ್ಬಿಟ್ಟಿದೆಯಲ್ಲ, ರಾತ್ರಿ ಏನು ಮಾಡಬೇಕು, ಎಲ್ಲಿಗೆ ಹೋಗ್ಬೇಕು, ಈ ಥರ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ.
ಒಂದು ಒಳ್ಳೆ ಅನುಭವ ಆಗಿದೆ, ಒಳ್ಳೆ ಅನುಭವ ಆಗಿದೆ.
ಇದೊಂದು ಅನುಭವನೂ ಆಗಬೇಕು ನಮಗೆ. ನಾನು ಅಲ್ಲಿಂದ ನೀರು ತಂದಿದ್ದೀನಿ, prayagaraj ದ ನೀರು.
ಅಲ್ಲಿಂದ ನೀರು ತಂದಿದ್ದೀರಾ?
ಅಲ್ಲಿ prayagaraj ದಲ್ಲಿ ಈ ಥರ ಕಾಶಿಯಲ್ಲಿ ಕೊಟ್ಟಾಗ ಗಿಂಡಿ ಗಿಂಡಿ ಏನು ಕೊಡೋದಿಲ್ಲ. ನನ್ನ ಹೆಸರು ಸುಭಾಷ್ ಅಂತೇಳಿ. ನಾನಿಲ್ಲಿ ಕಾವೇರಿ ಎಂಪೋರಿಯಂ ಅಂತ ಬುಕ್ ಸ್ಟಾಲ್ ಇಟ್ಕೊಂಡಿದ್ದೇನೆ. ನನಗೆ 75+ ಏಜ್ ಆಗಿದೆ.
ಏಜ್ ಆಗಿದೆ.
prayagaraj ಗೆ ಹೋಗಬೇಕು ಅಂತ ನಮಗೆ ಮನಸ್ಸಿರಲಿಲ್ಲ. ಆದರೆ ನನ್ನ ಮಗ ನ್ಯೂಜಿಲೆಂಡಿಂದ ಬುಕ್ ಮಾಡಿಬಿಟ್ಟಿದ್ದ 3-4 ತಿಂಗಳ ಮುಂಚೆ. ಅಯೋಧ್ಯೆ, ನನಗೆ ಅಯೋಧ್ಯೆ ಹೋಗಬೇಕು ಅಂತ ಆಸೆ ಇತ್ತು, ಕಾಶಿಗೆ ಹೋಗೋ ಆಸೆ ಇತ್ತು. ಆದರೆ ಇಷ್ಟು ಕಷ್ಟ ಆಗುತ್ತೆ ಹೋಗೋಕ್ಕೆ ಅಂತ ನಮ್ಗೆ ಅನಿಸಿರ್ಲಿಲ್ಲ. ಬುಕ್ ಆಗಿತ್ತಲ್ಲ ಅಂತ ಹೇಳ್ಬಿಟ್ಟು ನಾವು ಹೊರಟೇ ಬಿಟ್ವಿ. ನಾವು, ನಮ್ಮ ಮನೆಯವರು, ಮಗ, ಸೊಸೆ, ಇಬ್ಬರು ಮೊಮ್ಮಕ್ಕಳು, ನಮ್ಮ ಬೀಗರು ಎಲ್ಲ ಒಟ್ಟು 8 ಜನ ಹೋದ್ವಿ. ಅಲ್ಲಿ ಹೋಗಿ ದರ್ಶನ ಮಾಡೋದಕ್ಕೆ 1-2 ಸೆಕೆಂಡ್ ನಮಗೆ ಚಾನ್ಸ್ ಸಿಕ್ಕಿದ್ರೆ ಹೆಚ್ಚು. ಅಷ್ಟು ಪೂರ್ತಿ ನಮ್ಗೆ ನೋಡೋಕ್ಕಾಗಲೇ ಇಲ್ಲ. ಹೋದ ತಕ್ಷಣ ಹೋಗಿ ಹೋಗಿ ಅಂತ ಮುಂದೆ ಕಳಿಸ್ತಾಯಿದ್ರು. ಅಷ್ಟೇ ನಮ್ಮ ಪುಣ್ಯ ಸಿಕ್ಕಿದ್ದು. ಅದಾಗಿ ಅವತ್ತೆಲ್ಲ ರಾತ್ರಿ ಅಲ್ಲೇ ಇದ್ವಿ. ಮತ್ತು ಮಾರನೇ ದಿವಸ ನಾವು prayagaraj ಗೆ ಹೋಗಬೇಕಾಗಿತ್ತು. prayagaraj ಹೋಗ್ಬೇಕೋ ಬಿಡ್ಬೇಕಂತ ಯೋಚನೆ ಮಾಡಿ prayagaraj ಗೆ ಹೋಗ್ಬೇಕಾದ್ರೆ ಭಾಳ ಕಷ್ಟ ಇತ್ತು.
ಅಲ್ಲಿಂದ ಎಷ್ಟು ಕಿಲೋಮೀಟರ್ ಆಗುತ್ತೆ?
ಒಂದು ಹೆಚ್ಚು ಕಡಿಮೆ ರೋಡು ಟ್ರಾಫಿಕ್ ಪೂರ್ತಿ ಜಾಮ್. ಸಾಯಂಕಾಲ 4 ಗಂಟೆಗೆ ನಮ್ಮ ವ್ಯಾನ್ ಬುಕ್ ಮಾಡಿದ್ವಿ 3 ದಿವಸಕ್ಕೆ. ಬುಕ್ ಮಾಡಿದಾಗ ಅದು 4 ಗಂಟೆಗೆ ಟ್ರಾಫಿಕ್ ಜಾಮ್ ಆಗಿದ್ದು ನಮ್ಮ ರಾತ್ರಿ 10 ಗಂಟೆಗೆ ಬಿಟ್ಟರು. ಅಲ್ಲಿ 6 ಗಂಟೆ ನಾವು ರಸ್ತೆಯಲ್ಲೇ ಇದ್ವಿ.
ಅಲ್ಲಿ ಊಟ ತಿಂಡಿ ಅದು ಬಿಟ್ಬಿಡಿ. ಅಲ್ಲಿ ಯಾವುದೋ ಒಂದು ಊರಲ್ಲಿದ್ವಿ. ಆ ಊರಿನಲ್ಲಿ ಹಿಂಗೆ ಏನು ಹಿಂಗೆ ಆಗ್ಬಿಟ್ಟಿದೆಯಲ್ಲ, ರಾತ್ರಿ ಏನು ಮಾಡಬೇಕು, ಎಲ್ಲಿಗೆ ಹೋಗ್ಬೇಕು, ಲಾಡ್ಜಿಂಗ್ ಇಲ್ಲ, ಊಟ ಇಲ್ಲ, ತಿಂಡಿ ಇಲ್ಲ, ಏನು ಮಾಡ್ಕೊಂಡು ಹೊಳಿಲಿಲ್ಲ. ಕೊನೆಯಲ್ಲಿ ಅಲ್ಲಿ ಯಾರೋ ಒಬ್ಬರು ನಮ್ಮ ಅಂಗಡಿ ಪರಿಚಯ ಆಯಿತು. ಅವರು ನಿಮ್ಮನ್ನು 9 ಗಂಟೆ ತನಕ ವೆಯ್ಟ್ ಮಾಡಿ, 9 ಗಂಟೆ ಮೇಲೂ ನಿಮಗೇನು ಆ ಟ್ರಾಫಿಕ್ಕು ರಿಲೀಸ್ ಆಗಲಿಲ್ಲ ಅಂತಂದರೆ ನೀವು ನಮ್ಮ ಮನೇಲಿ ಉಳ್ಕೊಳ್ಳಿ, ಮತ್ತು ಬೆಳಿಗ್ಗೆ ಹೋಗ್ರಂತೆ ಅಂತ ನಮಗೆ ಒಂದು ಆಸೆ ತೋರಿಸಿದ್ರು. ಅಂದರೆ ಆಶ್ವಾಸನೂ ಕೊಟ್ಟರು. ಅಂದರೆ ಅಷ್ಟೊತ್ತಿಗೆ ನಮಗೆ 10 ಗಂಟೆಗೆ ಪೊಲೀಸ್ನವರು ಟ್ರಾಫಿಕನ್ನು ರಿಲೀಸ್ ಮಾಡಿದ್ರು. ಆಮೇಲೆ ನಾವು ಹೋದ್ವಿ. ಒಂದು 2 ಗಂಟೆ ಜರ್ನಿ ಅಷ್ಟೇ.
ರಾತ್ರಿ 10 ಗಂಟೆ, ರಾತ್ರಿ 10 ಗಂಟೆಗೆ.
ರಾತ್ರಿ 10 ಗಂಟೆಗೆ ಬಿಟ್ಟಿದ್ದು. ನಾವು ಹೋದಾಗ 12 ಗಂಟೆ, 12 ರಾತ್ರಿ 1 ಗಂಟೆ ಆಗಿತ್ತು. ಎಲ್ಲಿ ಏನಿಲ್ಲ, ಏನಿಲ್ಲ, ದಾರಿಯಲ್ಲಿ ಏನು ಸಿಗೋಲ್ಲ, ಏನೇನೂ ಸಿಗಲಿಲ್ಲ.
ಊಟ ತಿಂಡಿ ಎಲ್ಲ ವ್ಯವಸ್ಥೆ ಏನಿಲ್ಲ, ನೀರು ಗೀರು ಏನಿಲ್ಲ. ಎಲ್ಲ ಜನ ಓಡಾಡ್ತಿರ್ತಾರೆ, ನಡ್ಕೊಂಡು ಹೋಗ್ತಾ ಇರ್ತಾರೆ
ನಡ್ಕೊಂಡು ಹೋಗೋ ಜಾಗನೇ ಬೇರೆ, ನಮ್ಮದು ಬರೀ ರೋಡಲ್ಲಿ ಇದ್ದಿದ್ದು ನಾವು.
ರೋಡಲ್ಲೂ. ಓಕೆ,
ನಡ್ಕೊಂಡು ಹೋಗೋರೇ ಬೇರೆ, ರೋಡಲ್ಲಿ ವೆಹಿಕಲಲ್ಲಿ ಹೋಗೋರೇ ಬೇರೆ,
ಎಮರ್ಜೆನ್ಸಿ ಏನಾದರೂ ಹೆಚ್ಚು ಕಮ್ಮಿ ಆದರೆ ಏನು ಆ ಟೈಮಲ್ಲಿ?
ಏನೂ ಇಲ್ಲ. ಅದು ನಾವೇ ಅನುಭವಿಸ್ಬೇಕಷ್ಟೆ. ಯಾಕೆಂದ್ರೆ ಅಷ್ಟು ರಶ್ ಇದೆ, ಹೋಗೋ ಕಾಲ ಟ್ರಾಫಿಕ್ ಜಾಮ್ ಆಗಿದೆ, ರೋಡ್ ಗೊತ್ತಿಲ್ಲ, ಆ ಇರೋ ಡ್ರೈವರು ಕೂಡ ಕೇಳ್ಕೊಂಡು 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 ಹೋಗೋಂಥ ಪರಿಸ್ಥಿತಿ ಬಂತು. ಆವಾಗ ಕೊನೆಗೆ ನಾವು 4 ಜನ ಮಾತ್ರ ಹೋದ್ವಿ. ಇನ್ನು ಉಳಿದವ್ರಿಗೆಲ್ಲ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಯಿತು. ಒಂದಿಬ್ಬರು ಹುಡುಗರಿಗೆ ಹುಷಾರಿರಲಿಲ್ಲ. ಹಾಗಾಗಿ ಅಲ್ಲಿ ಹೇಳಿದ್ರು, ಒಂದು 20 ಕಿಲೋಮೀಟರ್ ಕಡಿಮೆ ನಡಿಬೇಕಾಗುತ್ತೆ, ನೀವು ಯೋಚನೆ ಮಾಡಿ ಹೋಗಿ ನೀವು ಅಂತಂದರು. ಕೊನೆಗೆ 4 ಜನ ಮಾತ್ರ, ನನ್ನ ಬೀಗರು ಕೂಡ ಅದೇ ನನ್ನ ವಯಸ್ಸಿನವರೇ, ನನ್ನ ಮಗ ಸೊಸೆ ಪರವಾಗಿಲ್ಲ. 4 ಜನ ರಾತ್ರಿ 10 ಗಂಟೆಗೆ ಡಿಸೈಡ್ ಮಾಡಿದ್ವಿ, ಬೆಳಗ್ಗೆ ಹೋಗೇ ಬಿಡೋಣ ಅಂತ. ಬೆಳಗ್ಗೆ ಎದ್ದ ತಕ್ಷಣ ನಾವು 6 ಗಂಟೆಗೆ 7 ಗಂಟೆಗೆ ಬಿಟ್ಟು ಅಂತ ಕಾಣಿಸುತ್ತೆ ವ್ಯಾನು. ಆ ವ್ಯಾನ್ ಎಲ್ಲಿ ಹೋದರೂ ಕೂಡ ನಮಗೆ ಟ್ರಾಫಿಕ್ ಜಾಮೆ, ಬಿಡ್ತಾನೆ ಇಲ್ಲ, ಎಲ್ಲಿ ಹೋದರೂ ಬಿಡ್ತಾನೆ ಇಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನಾವು ಸಿಗಾಕೊಂಡ್ಬಿಟ್ವಿ. ಕೊನೆಗೆ ಅಲ್ಲೇ ಒಂದು ಯಾವುದೋ ಒಂದು ಸ್ಪಾಟ್ prayagaraj ಗೆ ಹೋದಾಗ ಅಲ್ಲೇ ಒಂದು ಸ್ಪಾಟಲ್ಲಿ ನಮಗೆ ವೆಹಿಕಲೆಲ್ಲ ನಿಲ್ಲಿಸೇ ಬಿಟ್ರು ಪೂರ್ತಿ. ಅಲ್ಲಿಂದ ಮುಂದಕ್ಕೆ ಯಾವುದು ವೆಹಿಕಲ್ ಯಾರ್ದು ಬಿಡ್ತಿರ್ಲಿಲ್ಲ. ಕೊನೆಗೆ ಯಾರೋ ಅಲ್ಲಿ ಇದ್ದವರೊಬ್ಬರು ಒಂದು ಆಟೋ ಮಾಡಿಕೊಂಡು ಆ ಗಲ್ಲಿಯಲ್ಲಿ ಸೊಂದೆಯಲ್ಲಿ ಸುಂದ್ಕೊಂಡು ಹೋದರೆ ಒಂದು ಸ್ವಲ್ಪ ಹತ್ತಿರ ಆಗ್ಬೋದು ನಿಮಗೆ ಅಂದರು. ಗಲ್ಲಿ ಸುತ್ಕೊಂಡು ಹೋದರೆ ಆ prayagaraj ಎಂಟ್ರೆನ್ಸಿಗೆ ಬಿಡ್ತಾರೆ, ಅಲ್ಲಿ ನಾನು ಬೇಕಾದ್ರೆ ಹೋಗ್ಬೋದು ಹಾಗೆ ಅಂತಂದರು. ಹಾಗಾಗಿ ಅಲ್ಲಿ ಹೋದ್ಮೇಲೆ ಅಲ್ಲಿಂದನೇ ನಮ್ಗೆ 10 ಕಿಲೋಮೀಟ್ರ್ ನಡೆಯುವಂಥ ಪರಿಸ್ಥಿತಿ ಬಂತು. ಎಲ್ಲಿ ಅನ್ಸು ಆಟೋದಲ್ಲಿ ಹೋಗಿಬಿಟ್ನಲ್ಲ, ಅಲ್ಲಿಂದ 10 ಕಿಲೋಮೀಟ್ರ್ ನಡಿಬೇಕು, ಮತ್ತು 10 ಕಿಲೋಮೀಟ್ರ್ ಬರಬೇಕು. ಬಿಸಿಲು ನಡ್ಕೊಂಡು ಹೋಗ್ತಾಯಿದ್ವಿ. ಭಾಳ ನಮಗೆ ಭಾಳ ಕಷ್ಟ ಆಯಿತು, ನಮ್ಮ ಬೀಗರಿಗೆ ಇನ್ನೂ ಕಷ್ಟ ಆಯಿತು. ಕಷ್ಟಪಟ್ಟು ನಡೆದು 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 ಹೋಗಿ ಅಲ್ಲೊಂದು ಸ್ನಾನ ಮಾಡಿದ್ವಿ. ಸ್ನಾನಕ್ಕೆ ಅನುಕೂಲ ಆಯ್ತಲ್ಲ, ಸ್ನಾನಕ್ಕೆಲ್ಲ ಅನುಕೂಲ ಆಯಿತು. ಅಲ್ಲಿ ಸ್ನಾನ ಮಾಡಬೇಕಾದ್ರೆ ಅಲ್ಲಿ ಎಸ್ಕಾರ್ಟ್ಸ್ ಎಲ್ಲ ಇರ್ತಾರೆ, ದೋಣಿಗಳಿರುತ್ತೆ, ಕ್ಲೀನ್ ಮಾಡೋಂಥ ಮೆಷಿನ್ ಇರುತ್ತೆ, ನದಿ ಕ್ಲೀನ್ ಮಾಡೋ ಮಿಷಿನ್ ಇರುತ್ತೆ. ಅಲ್ಲಿ ಒಂದು ಹಗ್ಗ ಕಟ್ಟಿರ್ತಾರೆ, ಆ ಬೌಂಡ್ರಿಂದ ಆ ಕಡೆ ಹೋಗೋಂಗಿಲ್ಲ ನಾವು, ಆ ಬೌಂಡ್ರಿ ಒಳಗಡೆ ಸ್ನಾನ ಮಾಡಬೇಕು. ಅಲ್ಲಿ ಭಾಳ ಜನ ಜನ ಜನನೇ, ಅಲ್ಲೇನು ಬೇರೆ ಏನೂ ವೆಹಿಕಲ್, ಸೈಕಲ್ ಹೋಗಂಗಿಲ್ಲ, ಮೋಟ್ರ್ ಬೈಕ್ ಹೋಗಂಗಿಲ್ಲ, ಆಟೋ ಹೋಗಂಗಿಲ್ಲ, ಏನೇನೂ ಹೋಗಂಗಿಲ್ಲ. ಅಲ್ಲಿ ಅಖಾಡಗಳಿದ್ದಾವೆ. ಅಖಾಡಗಳಿಂದ ಒಬ್ಬೊಬ್ಬರು ಸ್ವಾಮಿಗಳು ಒಂದೊಂದು ಡೇರ ಹಾಕ್ಕೊಂಡಿರ್ತಾರೆ. ನಾವೆಲ್ಲ ಡೇರ ಒಳಗಂತೂ ಹೋಗೋಕ್ಕಾಗಲೇ ಇಲ್ಲ. ಅಲ್ಲಿ ಸ್ನಾನ ಮಾಡಿದ ತಕ್ಷಣ ನಮಗೆಲ್ಲ ಏನು ಕಷ್ಟಪಟ್ಟು ಅದೆಲ್ಲ ರಿಲೀಫ್ ಆದಂಗೆ ಆಗ್ಬಿಡ್ತು. ಅದಾದಮೇಲೆ ಮತ್ತೆ ಸ್ನಾನ ಮಾಡಿಕೊಂಡು ನಾವು ಮತ್ತೆ ವಾಪಸ್ ಬರಲೇಬೇಕಲ್ಲ, ಅದೇ ರೋಡಲ್ಲಿ ವಾಪಸ್ ಬಂದ್ವಿ. ಅಲ್ಲಿ ಹೋದರೆ ಮತ್ತೆ ಟ್ರಾಫಿಕ್ ಜಾಮ್. ಅಲ್ಲಿಂದ ನಮಗೆ ಹೋಗಕ್ಕೆ ಎಲ್ಲಿ ಹೋಗ್ಬೇಕು ಅಂತ ಗೊತ್ತೇ ಆಗಲಿಲ್ಲ. ಕೊನೆಗೆ ಆಟೋಗಳು ಸಿಗಲಿಲ್ಲ. ಆಮೇಲೆ ಎಲ್ಲೆಲ್ಲೋ ಹೋದ್ಮೇಲೆ ಒಂದು ಆಟೋದೊಂದು ಬಂದ, ಒಂದು ಯಾವುದೋ ಒಂದು ಸ್ಪಾಟಿಗೆ ಬಿಡ್ತೀನಿ ಅಂತಂದು ಅಲ್ಲಿ ಬಿಟ್ಟ ಮೇಲೆ ನಮ್ಮ ವ್ಯಾನ್ನಲ್ಲಿ ನಮ್ಮ ಮತ್ತೆ ವಾಪಸ್ ಬಂದ್ವಿ.
ದುಡ್ಡೆಲ್ಲ ಹೆಂಗೆ? ತುಂಬಾ ದುಡ್ಡು ಖರ್ಚಾಗದಲ್ಲಿ?
ಅಲ್ಲಿ ದುಡ್ಡು ಭಾಳ ಬೇಕೇ ಬೇಕು. ಯಾಕೆಂದರೆ ಅವ್ರು ಎಷ್ಟು ಕೇಳ್ತಾರೆ ನಮ್ಗೆ ಗೊತ್ತಿರೋಲ್ಲ. 100 ರೂಪಾಯಿ ಅಂತ 1000 ರೂಪಾಯಿ ಕೇಳ್ತಾರೆ. ಆಟೋದನ್ನಾಗಲಿ, ಮೋಟ್ರ್ ಬೈಕಾಗಲಿ, ವೆಹಿಕಲ್ ಆಗಲಿ, ಏನಿದ್ರು ಕೂಡ ಏನು ತಿಂಡಿ ತಿನ್ನಬೇಕಾದ್ರೂ ದುಡ್ಡು ಜಾಸ್ತಿನೇ ಬೇಕು. ಅಲ್ಲೇ prayagarajದಲ್ಲಿ ಟೆಂಟ್ಗಳು ಹಾಕಿದ್ರು, ಕೆಲವರೆಲ್ಲ ಫ್ರೀಯಾಗೆಲ್ಲ ಕೊಡ್ತಾಯಿದ್ರು ತಿಂಡಿ, ಕಾಫಿ ಅಂತೂ ಇರಲಿಲ್ಲ, ತಿಂಡಿ ಊಟ ಎಲ್ಲ ಕೊಡ್ತಾಯಿದ್ರು ಒಂದಿಷ್ಟು ಜನ. ಅದನ್ನೇ ತಿಂದ್ಕೊಂಡು ಬರ್ತಿದ್ದು. ಅಲ್ಲೇನು ಬೇರೆ ತೊಗೊಳಕ್ಕೆ ಏನು ಅವಕಾಶನೇ ಇಲ್ಲ, ಏನು ಅಂಗಡಿಗಳೇನಿಲ್ಲ, ಟೀ ಕೂಡ ಸಿಗ್ತಿರ್ಲಿಲ್ಲ ಅಲ್ಲಿ.
ಓ, ಊಟ ತಿಂಡಿ ವ್ಯವಸ್ಥೆ ಇತ್ತಾ?
ಅದು ಮುಗಿಸ್ಕೊಂಡೆ ಇಲ್ಲ, ಊಟ ನಾವು ಹೋದಾಗಂತೂ ನಮಗಿರಲಿಲ್ಲ.
ಇಲ್ಲ.
ಬೇರೆ ಕಡೆ ಸಿಕ್ತು ಅಂತ ಹೇಳ್ತಾರೆ. ನಾವು ಹೋದ ಕಡೆ ಒಂದು 2-3 ಅಖಾಡದವರು
ಒಂದ್ ಎಷ್ಟು ಸಾವಿರ ಜನ ಸೇರಿದ್ರು ಅಂದಾಜು? ಎಷ್ಟು 1 ಕೋಟಿ ಜನ ಸೇರಿದ್ರು ಆ ಟೈಮಲ್ಲಿ, ನೀವು ಹೋಗಿರೋ ಟೈಮಲ್ಲಿ?
ಇರ್ಬೋದು ಅಂತ ಕಾಣಿಸುತ್ತೆ.
ದಿನ ಇಡೀ ಇರುತ್ತಲ್ಲ?
ಇರುತ್ತೆ, ಇದೇ ಇರುತ್ತೆ. ಒಂದು ಕೋಟೆ ಏನು ಇದು ಜಾಸ್ತಿ ಇದ್ರೂ ಏನೋ ಅದು ಬರೋರು ಹೋಗೋರು ನೋಡಬೇಕಾಗಿತ್ತು. ನಾವು ನಂದೊಂದು ಎಕ್ಸ್ಪೀರಿಯೆನ್ಸ್ ಅಂದರೆ, ನಾವೇನೋ ವ್ಯಾನಲ್ಲಿ ಹೋದ್ವಿ, ಆದರೆ ಟ್ರೈನಲ್ಲಿ ಬರ್ತಾಯಿದ್ರು ಜನ.
ಹಾಂ ಹಾಂ.
ಟ್ರೈನಲ್ಲಿ ಬಂದು ಮೂಟೆ ಹೊತ್ಕೊಂಡು ಗಂಡಸರು ಹೆಂಗಸರು ಮಕ್ಕಳು, ಆ ಮಕ್ಕಳನ್ನೆಲ್ಲ ಕರ್ಕೊಂಡು ಮೂಟೆ ಹೊತ್ತು ತಲೆ ಮೇಲೆ ಇಟ್ಕೊಂಡು ನಡ್ಕೊಂಡು ಬರೋರು.
ಹ್ಮ್.
ರೈಲ್ವೆ ಸ್ಟೇಷನ್ ನಡ್ಕೊಂಡು ನಡ್ಕೊಂಡು ಹೋಗ್ತಾಯಿದ್ರು.
ಮಿಸ್ ಮಿಸ್ ಆದ್ರೆ ಏನು? ಹಾಂ
ಅದು ನೋಡಿದ ತಕ್ಷಣ ಏನು ಇಷ್ಟು ಜನ ಯಾಕೆ ಹೋಗ್ತಾರೆ ಇವರು, ಏನು ಕಾಜಿದ್ದು ಅಂತಂದ ಆ ಭಾವನೆ ಇದೆಯಲ್ಲ ಅವರಿಗೆ, ಹೋಗಬೇಕು, ಅಯೋಧ್ಯೆ ನೋಡಬೇಕು, prayagaraj ನೋಡಬೇಕು, ಕಾಶಿ ನೋಡ್ಕೊಂಡು ಭಾವನೆ ಇತ್ತಲ್ಲ. ಆದರೆ ಆ ಭಾವನೆಯಿಂದ ಅವ್ರು ಯಾರೂ ಕೂಡ ಸುಸ್ತಾಯಿತು ಮಾಯ್ತು ಅಂತ ಹೇಳ್ತಾನೆ ಇಲ್ಲ, ಸುಮ್ಮನೆ ಹೋಗ್ತಾನೇ ಇದ್ರು, ಹೋಗ್ತಾನೇ ಇದ್ರು. ಅದು ನೋಡೋಕ್ಕೆ ಒಂದು ಚಂದ. ಟಿವಿನಲ್ಲಿ ನೋಡ್ತೇವೆ, ಆ ಟಿವಿನ ನೋಡೋದಕ್ಕೂ ಟಿವಿ ನೋಡೋದಕ್ಕೆ ಭಾಳ ಚೆನ್ನಾಗಿರುತ್ತೆ. ಆದರೆ ಅಲ್ಲಿ ಹೋದಾಗ ನಮಗೆ ಎಕ್ಸ್ಪೀರಿಯೆನ್ಸ್ ಆಗುತ್ತಲ್ಲ, ಆವಾಗ ಇಷ್ಟು ಕಷ್ಟಪಡೋಂಥ ಪರಿಸ್ಥಿತಿ ಬಂದುಬಿಡ್ತಲ್ಲ ಹಾಗೆ ಅಂತ ನಮಗೆ ಅನ್ನಿಸ್ತು. ಹಂಗಾಗಿ ನಾನು ಹೇಳೋದಂತಂದರೆ ಇದು ಒಂದು ಅವಕಾಶ 144 ವರ್ಷ ಸಿಗುತ್ತೆ. ಆದರೆ ನಮಗೆ ಗೊತ್ತಿಲ್ಲದೆ ನಾವು ಅಲ್ಲಿ ಹೋದ್ವಿ. ಆದರೆ ಇದೊಂದು ಒಳ್ಳೆಯ ಎಕ್ಸ್ಪೀರಿಯೆನ್ಸ್ ನಮಗೆ. ಹಿಂದೆಲ್ಲ ಟೂರ್ ಮಾಡಿದ್ವಿ, ಆದರೆ ಈ ಎಕ್ಸ್ಪೀರಿಯೆನ್ಸು ಪ್ರತಿಯೊಬ್ಬರು ಒಂದು ಸರಿನಾರು ಆಗಬೇಕು. ಆದರೆ ಚೆನ್ನಾಗಿ ಏಜ್ ಇದ್ದವರು, ವಾಕಿಂಗ್ ಮಾಡಿದವರು, ಪ್ರಾಣಾಯಾಮ ಮಾಡಿದವರು, ಯೋಗಾಸನ ಮಾಡಿದವ್ರು ಹೋದರೆ ಅವ್ರು ಸ್ವಲ್ಪ ತಡ್ಕೊಳ್ತಾರೆ.
ಫಿಟ್ ಇರೋರು.
ಬೇರೆ ಯಾರಾದರೂ ತಡ್ಕೊಳ್ಳೋದಕ್ಕೆ ಬಹಳ ಕಷ್ಟ. ಆಮೇಲೆ ಹೆಲ್ತ್ ಆಸ್ಪೆಕ್ಟು ನಾವು ಆರೋಗ್ಯ ದೃಷ್ಟಿಯೂ ನೋಡಬೇಕು, ಅವರ ಸ್ಟ್ಯಾಮಿನಾ ನೋಡಬೇಕು. ಹಾಗಿದ್ದರೆ ಮಾತ್ರ ಹೋಗೋಕ್ಕೆ ಚೆಂದ, ಇಲ್ಲಾಂದರೆ ಎಲ್ಲರೂ ಬಹಳ ಕಷ್ಟ ಆಗುತ್ತೆ. ಇದೊಂದು ಒಳ್ಳೆಯ ಎಕ್ಸ್ಪೀರಿಯೆನ್ಸು, ಆದರೆ ನೋಡೋವಂಥದ್ದೇ. ಆದರೆ ನಾನು ಹೇಳೋದು, ಈಗಲೇ ತಕ್ಷಣಕ್ಕೆ ಯಾರೂ ಹೋಗಬೇಡಿ. ಅವರು ಹೇಳ್ತಾ ಇದ್ದಾರೆ ಯಾರು ಬರಬೇಡಿ ಅಂತ ಹೇಳ್ತಾರೆ, ಆದರೆ ಜನ ಕೇಳಲ್ಲ. ಅವ್ರು ಬರಬೇಡಿ ಅಂತ ಹೇಳಿದ ಮೇಲೆ ಹೋಗೋ ಜನ ಜಾಸ್ತಿ ಆಗಿಬಿಟ್ರು.
ಹಾಂ ಹಾಂ.
ಸರ್ಕಾರದವ್ರು ಹೇಳ್ತಾರೆ, ದೇವಸ್ಥಾನದವ್ರು ಹೇಳ್ತಾರೆ, ಕಮಿಟಿಯವ್ರು ಹೇಳ್ತಾರೆ, ಯಾರು ಸದ್ಯಕ್ಕೆ ಬರಬೇಡಿ, ಭಾಳ ಕಷ್ಟ ಆಗುತ್ತೆ, ನಮಗೂ ಮೇಂಟೈನ್ ಮಾಡೋಕ್ಕಾಗಲ್ಲ ಅಂತ. ಅಂದರೆ ಅಲ್ಲಿ ವ್ಯವಸ್ಥೆ ಮಾತ್ರ ಭಾಳ ಚೆನ್ನಾಗಿತ್ತು. ನದಿಗೆ ಒಂದು ಟ್ಯೂಬ್ ಹಾಕಿ, ಅದೇನು ಮೆಟಲ್ ಟ್ಯೂಬ್ ಅಂತ ಹೇಳ್ತಾರಪ್ಪ, ಏರಿದೆ ಅಂತ ಹೇಳ್ತಾರೆ. ಒಂದು ನಾಲ್ಕೈದು, ನಾನು ನೋಡಿದಾಗ ನಾಲ್ಕೈದು ಸೇತುವೆ, ನದಿಗೆ ಪೂರ್ತಿ ಸೇತುವೆ ಹಾಕಿದ್ದಾರೆ. ಈ ತುದಿಯಿಂದ ಆ ತುದಿಗೆ ಹೋಗಬೇಕು, ಆ ತುದಿಯಲ್ಲಿ ಸ್ನಾನ ಮಾಡಬೇಕು, ಮತ್ತು ಅಲ್ಲಿಂದ ವಾಪಸ್ ಬರಬೇಕು. ಆ ಥರ ಸಿಸ್ಟಮು. ಹೋಗೋದು ಬರೋದು ಒಂದೇ ಕ್ಯೂನೇ, ಆ ಥರ ಏನು ಇತ್ತಿಲ್ಲ. ಅಗಲ ರೋಡ್ ಅಗಲ ಇದೆ, ಸುಮಾರು 30 ಅಡಿ ಅಗಲ ಇರೋಂಥ ರೋಡು. ಆ ಟೆಂಟ್ ಸಾಧುಗಳೆಲ್ಲ ಟೆಂಟ್ ಹಾಕ್ಕೊಂಡಿರ್ತಾರೆ. ಆ ಒಳಗಡೆ ಅವ್ರದ್ದು ಧ್ಯಾನ ಪ್ರವಚನ
ಅವರಿಗೆ ಬೇರೆ ಲೈನು, ನಮಗೆ ಬೇರೆ ಲೈನು, ಆ ಥರ ಇದೆಯಾ?
ಇಲ್ಲ, ಏನೇನಿಲ್ಲ, ಏನಿಲ್ಲ, ಏನಿಲ್ಲ, ಎಲ್ಲ ಒಂದೇ, ಎಲ್ಲ ಕಾಮನ್.
ಸಾಧುಗಳಿಗೆ ಬೇರೆ, ನಮಗೆ ಬೇರೆ.
ಇಲ್ಲಿ ಜಾತಿ ಪಂಥ ಗಿಂತ ಏನೇನೂ ಇಲ್ಲ, ಎಲ್ಲರೂ ಹೋಗ್ತಾರೆ. ಸಾಹುಕಾರರು ಅದರಲ್ಲೇ ಹೋಗ್ಬೇಕು, ಬಡವರು ಅದರಲ್ಲೇ ಹೋಗ್ಬೇಕು, ಎಲ್ಲ ಜಾತಿಯವರು ಕೂಡ ಅದರಲ್ಲೇ ಹೋಗ್ಬೇಕು.
ಅನ್ಯ ಧರ್ಮೀಯರು ಯಾರಾದರೂ ಬಂದಿದ್ರಾ?
ಅದೇ ಧರ್ಮ ನಮಗೇನು ಸಿಗಲಿಲ್ಲ, ಹೋಗಿರ್ತಾರೆ ಅಂತ ಹೇಳ್ತಾರೆ.
ಸಿಗ್ಲಿಲ್ಲ.
ಮೋಸ್ಟ್ಲಿ ಅವರು ಒಂದೇ ಧರ್ಮರು ಹೋಗೋದು ಕಡಿಮೆ.
ಆಮೇಲೆ ತುಂಬಾ ಜನ ಕಾಲ್ ತುಳಿತಕ್ಕೆಲ್ಲ ಬಿದ್ದು ಸತ್ತೋದ್ರಲ್ಲ, ಆ ಥರ ಏನಾದರೂ ನೀವು ಕೇಸ್ ನೋಡಿದ್ರ ಅಲ್ಲಿ?
ಅದು ನಮಗೇನು ಎಕ್ಸ್ಪೀರಿಯೆನ್ಸ್ ಆಗಲಿಲ್ಲ ಆ ಥರದ್ದು. ಅದು ಅಕಸ್ಮಾತ್ ಆಗಿಬಿಟ್ಟಿದೆ ಅದು.
ಹಾಂ, ಆ ಥರದ್ದು ಏನೋ ಕೇಸ್ ನೋಡಿದ್ರ ಅಲ್ಲಿ ಎತ್ಕೊಂಡು ಹೋಗೋದು ಯಾರನ್ನಾದ್ರೂ?
ಅದು ಇಲ್ಲ, ಆ ಥರದ್ದೇನಿಲ್ಲ. ಆ ಥರ ನಾವು ಹೋದಾಗ ಏನಿಲ್ಲ.
ಏನು ನೋಡಿಲ್ಲ.
ಇದು ಆದಮೇಲೆ ನಾವು 2 ದಿವಸ ಆದಮೇಲೆ ನಾವು ಹೋಗಿದ್ದು, ಹಂಗೆ ಆ ಥರದ ಎಕ್ಸ್ಪೀರಿಯೆನ್ಸ್ ನಮಗೇನು ಆಗಲಿಲ್ಲ.
ಓಕೆ. ಹಾಂ.
ಆದರೆ ಆ ವ್ಯವಸ್ಥೆ ಮಾತ್ರ ಭಾಳ ಚೆನ್ನಾಗಿತ್ತು. ಅಂದರೆ ನದಿಗೆ ಸೇತುವೆ ಮಾಡಿದಾರಲ್ಲ, ಟೆಂಪ್ರರಿ ಸೇತುವೆ ಅದೆಲ್ಲ. 4-5 ಆ ಟ್ಯೂಬ್ ಹಾಕಿರ್ತಾರೆ, ಟ್ಯೂಬ್ ಮೇಲೆ ಐರನ್
ಹ್ಞೂ
ಪ್ಲೇಟ್ ಹಾಕಿದ್ದಾರೆ. ಐರನ್ ಪ್ಲೇಟ್ ಮಧ್ಯೆ ಜಾಗ ಇರುತ್ತಲ್ಲ, ಪ್ಲೇಟ್ ಕೂರಿಸಿತ್ತಲ್ಲ, ಅದ್ರ ಮಧ್ಯೆ ಯಾರಿಗೂ ತೊಂದರೆ ಆಗಬಾರ್ದಂತ ಮರಳು ಹಾಕಿ ನೀರು ಹಾಕಿ ಪ್ಯಾಕ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದು ಆವಾಗವಾಗ ಮಾಡ್ತಾನೇ ಇರ್ತಾರೆ.
ಹ್ಞೂ
ಕ್ಲೀನ್ನೆಸ್ಸು ಅಷ್ಟೇ, ಕ್ಲೀನ್ ಮಾಡೋರು ಕೂಡ ಪ್ರತಿ ಸರಿ ಕ್ಲೀನ್ ಮಾಡ್ತಾನೇ ಇರ್ತಾರೆ.
ಹ್ಞೂ.
ಆಮೇಲೆ ಅಲ್ಲಿ ಪೊಲೀಸ್ ವ್ಯವಸ್ಥೆ ಇದೆಯಲ್ಲ, ಅದು ಬಹಳ ಖುಷಿಯಾಗಿತ್ತು. ಅಂತಂದರೆ ಯಾವ ಪೊಲೀಸ್ನವರು ಕೂಡ ಒಂದು ಚೂರು ನಮಗೆ ಬೇಜಾರಾಗ ನಡ್ಕೊಳ್ಳಿಲ್ಲ. ನಾವು ಎಷ್ಟು 10 ಸರಿ ಕೇಳಿದ್ರು ಹೇಳೋರು, ಹೋಗಿ ಇರಿ ಮಾಡಿ ಇಷ್ಟು ಮಾತ್ರ ಹೇಳೋರು. ಅಷ್ಟು ಬಿಟ್ಟರೆ ಯಾರು ಕೂಡ ಜೋರಾಗಿ ಯಾಕ್ರೆ ಬಂದರೆ ಮಾಡಿರಿ ಆ ಥರ ಏನೇನೂ ಹೇಳಲಿಲ್ಲ. ಒಳ್ಳೆ ಸ್ಮೂತ್ ಎಕ್ಸ್ಪೀರಿಯೆನ್ಸ್ ಆಯ್ತು ನನಗೆ ಪೊಲೀಸರ ಡಿಪಾರ್ಟ್ಮೆಂಟ್ ಮಾತ್ರ. ಅದೇನು ಡೈರೆಕ್ಷನ್ ಕೊಟ್ಟಿದ್ರೋ ಗೌರ್ಮೆಂಟವ್ರಿಗೆ ಗೊತ್ತಿಲ್ಲ, ಯಾವುದೇ ಒಬ್ಬ ಪೊಲೀಸನ್ನು ಕೂಡ ಬೈದಿದ್ದಾಗಲಿ ಜೋರಾಗಿ ಮಾತಾಡಿದ್ದಾಗಲಿ ಏನಿಲ್ಲ. ಎಷ್ಟು ಕೇಳಿದ್ರೆ ಹೇಳ್ತಾಯಿದ್ರು ಹೇಳ್ತಾಯಿದ್ರು, ಹೋಗಿ ಹೋಗಿ ಅಂತ ಹೇಳ್ತಾಯಿದ್ರು, ಅಷ್ಟು ಬಿಟ್ಟರೆ ಮತ್ತು ಏನೂ ಇಲ್ಲ. ಹಾಗಾಗಿ ಇದು ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸು. ಆದರೆ ಸದ್ಯಕ್ಕೆ ಯಾರೂ ಹೋಗೋದು ಬೇಡ ಅಂತ ನನಗನ್ಸುತ್ತೆ. ಆಮೇಲೆ ಹೋಗೋರು ಟ್ರೈನಲ್ಲಿ ಬಂದಿದ್ದಾರೆ, ಫ್ಲೈಟಲ್ಲಿ ಬಂದಿದ್ದಾರೆ, ಬಸ್ಸಲ್ಲಿ ಬಂದಿದ್ದಾರೆ, ಕಾರಲ್ಲಿ ಬಂದಿದ್ದಾರೆ, ಮೋಟ್ರ್ ವೆಹಿಕಲ್ ಬಂದಿದ್ದಾರೆ, ಎಲ್ಲ ಥರದಲ್ಲಿ ಬಂದಿದ್ದಾರೆ. ಈ ಥರ ಒಂದು ಎಕ್ಸ್ಪೀರಿಯೆನ್ಸ್ ಆಗುತ್ತೆ, ಇದೊಂದು ಅನುಭವನೂ ಆಗಬೇಕು ನಮಗೆ.
ಒಂದು ಒಳ್ಳೆ ಅನುಭವ ಆಗಿದೆ, ಒಳ್ಳೆ ಅನುಭವ ಆಗಿದೆ.
ನಾನು ಅಲ್ಲಿಂದ ನೀರು ತಂದಿದ್ದೀನಿ, prayagaraj ದ ನೀರು.
ಅಲ್ಲಿಂದ ನೀರು ತಂದಿದ್ದೀರಾ? ಹಾಂ
ಅಲ್ಲಿ prayagaraj ದಲ್ಲಿ ಈ ಥರ ಕಾಶಿಯಲ್ಲಿ ಕೊಟ್ಟಾಗ ಗಿಂಡಿ ಗಿಂಡಿ ಏನು ಕೊಡೋದಿಲ್ಲ, ಗಂಗೆ ನೀರು ಕೊಟ್ಟಾಗ ಗಿಂಡಿ ಕೊಡೋಲ್ಲ.
ಹಾಂ
ಇದು ನಾವು ಮುಂಚೆನೇ ಗೊತ್ತಿತ್ತು, ಬಾಟ್ಲಿ ತೊಗೊಂಡೋಗ್ಬೇಕು, ಬಾಟ್ಲಲ್ಲಿ ತರಬೇಕು ಅಂತ.
ಹಾಂ.
ಇದು prayagaraj ದ ನೀರೇ ಇದು.
ಓಕೆ.
ಅಷ್ಟು ಜನ ನೋಡಿ ಎಷ್ಟು ಕ್ಲೀನಾಗಿದೆ ಇದು.
ಹೌದು.
ಅಷ್ಟು ಜನ ಸ್ನಾನ ಮಾಡಿದ್ದಾರೆ, ಅಷ್ಟು ಜನ ಆ ಹೂವು ಹಾಕ್ತಾರೆ, ಹರ ಹಾಕ್ತಾರೆ, ಏನೋ ನೆರೆಯಲ್ಲಿ ಬಿಡ್ತಾರೆ, ನೆರೆಯಲ್ಲಿ ಬಿಡ್ತಾರಲ್ಲ, ಅದೆಲ್ಲ ಕೂಡ ಒಂದು ಕ್ಲೀನ್ ಮಾಡೋದು ಮಿಷಿನು, ಅದೆಂಥದ್ದು ಹೇಳ್ತಾರೆ ಗೊತ್ತಿಲ್ಲ ನನಗೆ.
ಹಾಂ. ಹಾಂ ಹಾಂ ಹೌದು. ಆದರೂ ಎಷ್ಟು ಹಾಂ ಹಾಂ ಹಾಂ
ಅದು 24 ಅವರ್ಸ್ ಸರ್ವಿಸ್ ಮಾಡಿದೆ, ಕ್ಲೀನ್ ಮಾಡ್ತಾನೇ ಇರುತ್ತೆ.
ಓ
ಏನು ಬಂದಿದ್ದೆಲ್ಲ ತೊಗೊಂಡು ಡಂಪ್ ಮಾಡುತ್ತೆ, ಮತ್ತೆ ಬರುತ್ತೆ, ಮತ್ತೆ ಡಂಪ್ ಮಾಡುತ್ತೆ.
ಓ
ಅಷ್ಟು ಚೆನ್ನಾಗಿ ಅದು ವ್ಯವಸ್ಥೆ ಮಾತ್ರ ಅದು ಹೇಳೋ ಹಿಂಗೆ ಅಂತ ಹೇಳೋಂಗಿಲ್ಲ.
ವ್ಯವಸ್ಥೆ ಮಾಡಿ. ಹಾಂ ಹಾಂ
ಬೇರೆ ಯಾರೂ ಕೂಡ ಆ ರೀತಿ ವ್ಯವಸ್ಥೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಇಷ್ಟು ಕೋಟ್ಯಾಂತರ ಜನ ಬರ್ತಾರೆ ಅಂದರೂ ಕೂಡ ಅಷ್ಟು ವ್ಯವಸ್ಥೆ ಮಾಡಿದ್ದಾರೆ ಅಂದರೆ ಅವ್ರು ಎಷ್ಟು ಯೋಚನೆ ಮಾಡಿರ್ಬೋದು ಮುಂಚೆನೇ ಪ್ಲ್ಯಾನಿಂಗ್.
ಹೌದು. ಕರ್ನಾಟಕದಲ್ಲೂ ಕುಂಭಮೇಳ ಮಾಡ್ತಾರೆ ಅಂತ ಹೇಳಿ ನಾಳೆಯಿಂದ ಇದೆ.
ಅದು ನಾಳೆಯಿಂದ ಇದೆಯಲ್ಲ, ಹಾಂ, ಅಲ್ಲಿ ಟಿ ನರಸೀಪುರದಲ್ಲಿದೆ ನಾಳೆಯಿಂದ.
ಹಾಂ, ಟಿ ನರಸೀಪುರದಲ್ಲಿ.
ಅದು ನಾಳೆ 3 ದಿವಸ ಇದೆ. ಅಲ್ಲಿ ಇವತ್ತು ನಾಳೆ ನಾಡಿದ್ದು 3 ದಿವಸ ಇದೆ.
ಇವತ್ತೇನಾ? ಓ, 3 ದಿವಸ.
ಹ್ಞೂ, ಅಲ್ಲೂ ಇದೆ.
ಓಕೆ.
ಅದು ತ್ರಿವೇಣಿ ಸಂಗಮನೇ, ಅದು ತ್ರಿವೇಣಿ ಸಂಗಮ. ಅದು ಅಲ್ಲಿ ಗಂಗೆ, ಯಮುನಾ ಮತ್ತು ಸರಸ್ವತಿ.
ಹಾಂ, ಅಲ್ಲಿ ಅದೃಶ್ಯ ಸರಸ್ವತಿ.
ಅಲ್ಲಿ ಅದೃಶ್ಯ ಸರಸ್ವತಿ, ಭೂಮಿ ಒಳಗಿನ ಸರಸ್ವತಿ ಇದೆ.
ಹಾಂ ಹಾಂ ಹಾಂ
ಮೂರು ತ್ರಿವೇಣಿ ಸಂಗಮ ಅಂತ ಹೇಳ್ತಾರೆ.
ಹೌದು.
ಅದು ತ್ರಿವೇಣಿ ಸಂಗಮನೇ.
ಹ್ಞೂ.
ಅದು ಸಂಗಮ ಅಂದರೆ ಬೇರೆ ಕಡೆ ಏನಾಗುತ್ತೆ ಅಂದರೆ ಸಂಗಮದಲ್ಲಿ ಮೂರು ನೀರು ಸೀರು ಏನು
ಅಘೋರಿಗಳನ್ನು ನೋಡಿದ್ದ ಅನುಭವ ಏನು ನಿಮಗೆ? ಅಘೋರಿಗಳನ್ನು ನೋಡಿದ್ದ ಅನುಭವ?
ಅಘೋರಿಗಳು ನೋಡೋದಂದರೆ ನಾನು ಟಿವಿನಲ್ಲಿ ನೋಡ್ತಾ ಇದ್ದೆ, ಅವ್ರಿಗೆ ಏನೂ ಅನಿಸೋದಿಲ್ಲ, ಅವ್ರ ಪಾಡು ಅವ್ರು ಹೋಗ್ತಾರೆ ಬರ್ತಾರೆ.
ಹಾಂ ಹಾಂ ಹಾಂ
ನಮ್ಮ ಕಡೆ ಅವ್ರ ಗಮನ ಇರಲ್ಲ, ನಾವು ಮಾತ್ರ ಅವ್ರು ನೋಡ್ತಾ ಇರ್ತೀವಿ ಅಷ್ಟೇ.
ಹಾಂ ಹಾಂ
ಅಘೋರಿಗಳಿದ್ದಾರೆ, ಎಲ್ಲರೂ ಇದ್ದಾರೆ, ನಾವು ಮಾತ್ರ ಅಲ್ಲಿ ನೋಡ್ತಾ ಇರ್ತೀವಿ,
ಹಾಂ ಓಕೆ. ಹಾಂ
ನಾವು ಮಾತ್ರ ಅಲ್ಲಿ ನೋಡ್ತೀವಿ ಅವ್ರಿಗೆ. ಅವ್ರಿಗೆ ಆ ಥರದ್ದು ಏನೂ ಇಲ್ಲ.
ಓಕೆ.
ಅವರು ಸನ್ಯಾಸಿಗಳು, ಅವರು ಅದೇ ರೀತಿಯಲ್ಲಿ ಬಂದಿರ್ತಾರೆ. ಅವರ ಅಖಾಡಗಳು ನೋಡಬೇಕು. ಸುಮಾರು ನಾನು ಒಂದು 10-15 ಅಖಾಡ ನೋಡ್ದಂಗೆ ಕಾಣಿಸ್ತದೆ. ಅಖಾಡ ಅಂದರೆ ಒಂಥರ ಟೆಂಟ್ ಹಾಕಿರ್ತಾರೆ, ಒಳಗಡೆನೇ ಅವ್ರಿಗೆ ಧ್ಯಾನ, ಪ್ರಾರ್ಥನೆ, ಉಪನ್ಯಾಸ ಅದೆಲ್ಲ ಇರುತ್ತೆ. ಅವರೇನೇ ಅಲ್ಲೇ ಅಡುಗೆ ಮಾಡಿಕೊಂಡು ಮಾಡ್ತಾರೆ ಅಂತ ಕಾಣಿಸುತ್ತೆ. ನಮಗಂತೂ ಮಾಡಲಿಲ್ಲ. ನನಗೆ ಯಾರೋ ಒಬ್ಬರು ಪಂಜಾಬಿ ಅಖಾಡದವ್ರೊಬ್ಬರು ನಮಗೆ ಆ ಪಂಜಾಬನ್ನ ಡಿಶ್ ಕೊಟ್ಟರು ನಮಗೆ. ಅದೇನೋ ರೈಸ್ ಇತ್ತು, ಜನಂಚ್ಗಳಿಂದ ಕೊಟ್ಟರು, ನಾವು ಅದನ್ನೇ ತಿಂದ್ಕೊಂಬಂದು. ಮತ್ತು ಬೇರೆ ಯಾವುದೋ ಹೋಟ್ಲು ಗಿಟ್ಲು ಏನೂ ಇರಲ್ಲ. ಅಲ್ಲೊಂದು ಯಾವುದೋ ಒಂದು ಕಬ್ಬಿನ ಹಾಲು ಅದು ಇದೆಲ್ಲ ಮಾರ್ತಿರ್ತಾರೆ, ಮಾರಲ್ಲ ಅಂತಲ್ಲ, ಅದೇ ಆ ಥರದ್ದು ಮಾತ್ರ ಸಿಗುತ್ತೆ. ಅದು ಬಿಟ್ಟರೆ ಹೋಟ್ಲಲ್ಲಿ ಕೂತ್ಕೊಂಡು ತಿನ್ನೋಕ್ಕಾಗಲ್ಲ.
ಕನ್ನಡದವ್ರು ಸಿಕ್ಕರ ಯಾರಾದರೂ ಅಲ್ಲಿ?
ಕನ್ನಡದವ್ರು ನನಗೆ ಯಾರೂ ಸಿಗಲಿಲ್ಲ ಅಲ್ಲಿ, ಗೊತ್ತಾಗೋದಿಲ್ಲ, ಸಿಗೋದಿಲ್ಲ.
ಇದ್ರೂ ಗೊತ್ತಾಗಲ್ಲ ಆ ಜನ ಎಲ್ಲ.
ಆಮೇಲೆ ಸಣ್ಣ ಸಣ್ಣ ತಿಂಡಿಗಳೆಲ್ಲ ಸಿಗ್ತಿತ್ತು.
ಹಾಂ
ಅದೆಂಥದ್ದು ಪಲ್ಯ, ಕೋಸಂಬರಿ, ಆಮೇಲೆ ಇದು ಕಬ್ಬಿನ ಹಾಲು ಆ ಥರ ಸಿಕ್ತು ಬಿಟ್ಟರೆ ಕೂತ್ಕೊಂಡು ಹೋಟ್ಲಲ್ಲಿ ತಿನ್ನಂಗೆ ತಿನ್ನೋಂತ ಯಾವುದು ಸಿಗ್ತಿಲ್ಲ.
ಹಾಂ ಹಾಂ ಓಕೆ. ಹಾಂ. ಸೊ ನಿಮಗೆ ಒಂದು ಒಳ್ಳೆ ಒಳ್ಳೆ ಅನುಭವ ಆಯಿತು.
ಅದೇ ತಿನ್ಕೊಂಬಂದು ಒಳ್ಳೆಯ ಅನುಭವ, ಒಳ್ಳೆಯ ಅನುಭವನೇ.
ಹಾಂ, ಸಾಕು ಸಾಕು ಅನ್ಸುತ್ತೆ.
ಈ ರೀತಿ ಅನುಭವ ಜೀವನದಲ್ಲಿ ಒಬ್ರಿಗೆ ಆಗಲೇಬೇಕು. ನನಗಾಗಿದೆ ಬಿಟ್ಟು ನನಗಾಗಿದೆ, ಆದರೆ ಈ ಥರ ಅನುಭವ ಆಗಬೇಕು.
ಹಾಂ,
ಆದರೆ ಭಾಳ ವಯಸ್ಸಾದವ್ರು ಮಾತ್ರ ಹೋಗದೆ ಇರೋದು ಭಾಳ ಒಳ್ಳೆಯದು ನನಗನ್ಸುತ್ತೆ.
ಓಕೆ.
ಅವರ ಆಸೆ ಒಂದ್ಸರಿ ನೋಡೇ ಬಿಡೋಣ ಅಂತ ಧೈರ್ಯ ಮಾಡಿ ಹೋದರೂ ಕೂಡ ಸ್ವಲ್ಪ ಹುಷಾರಾಗಿ ಹೋಗಿ ಬರೋದು ಭಾಳ ಒಳ್ಳೆಯದು.
Thank you sir.
Thank you sir, ನಮಸ್ತೆ.